ಅನ್ನುವಂಥ ವಿಚಾರವಾಗಿದೆ.
I don't know, ನನಗೆ ವಿಚಾರ ಏನೂ ಗೊತ್ತಿಲ್ಲ. ನನಗೆ ನನ್ನ ರಾತ್ರಿ ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ರಿ. ನಾನು ಇಂಟರ್ಫಿಯರ್ ಹಾಕೋ ಇಷ್ಟ ಇಲ್ಲ, ಇಂಟರ್ಫಿಯರು ಆಗೋದಿಲ್ಲ.
ರಾಮನಗರ issue sir, ರಾಮನಗರದಲ್ಲಿ ಬನ್ನಿ ಸರ್.
Ramanagara issue
ನಿನ್ನೆ ತಡರಾತ್ರಿ ಮಾಜಿ ಸಿ ಎಂ
ನೋಡ್ರಿ, ರಾಮನಗರದಲ್ಲಿ ರಾಜಕಾರಣ ನಡೀತಾ ಇದೆ. BJP ಅವರು ಪಾಪ ಅಡ್ವೊಕೇಟ್ಸ್ಗೆಲ್ಲ ತಪ್ಪುದಾರಿಗೆ ಎಳೆದು ರಾಜಕಾರಣ ಮಾಡ್ತಾ ಇದ್ದಾರೆ. ರಾಜಕಾರಣ ಮಾಡೋರು ನಾವೇನು ಬೇಡ ಅಂತ ಹೇಳೋದಿಲ್ಲ, ಅವ್ರು ಏನು ಬೇಕಾದ್ರೂ ಮಾಡಲಿ. ಕುಮಾರಸ್ವಾಮಿ ಅವರನ್ನು ಅಸೆಂಬ್ಲಿಲಿ ಕೂಡ ಹಾಕೊಂಡಿದ್ದಾರೆ ಅಂತ ಅದಕ್ಕೆ ಹೋಮ್ ಮಿನಿಸ್ಟರ್ ಇದ್ದಾರೆ. ಸಿ, ಕಾನೂನು ಬದ್ಧಾಗೆ ಎಲ್ಲ ಅಧಿಕಾರಿಗಳು ಎಲ್ಲರಿಗೂ ರಕ್ಷಣೆ ಕೊಡಬೇಕು, ಎಲ್ಲರಿಗೂ ಗೌರವ ಕೊಡಬೇಕು, ಮಾಡಬೇಕು. ಬಂದು ಕೂತ್ಕೊಂಡು ಮಾತಾಡಿದ್ರೆ ಏನು ಬೇಕಾದ್ರೂ ಮಾತಾಡೋಕೆ ರೆಡಿ ಇದೀವಿ. ರಾಜಕಾರಣ ಮಾಡ್ತೀವಿ ಅಂದ್ರೆ ರಾಜಕಾರಣ ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ.
ಸರ್ ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಬೈದಿದ್ದಾರೆ, ಕಾಮೆಂಟ್ ಮಾಡಿದ್ದಾರೆ ಅನ್ನುವಂಥ ವಿಚಾರವಾಗಿದೆ.
I don't know, ನನಗೆ ವಿಚಾರ ಏನೂ ಗೊತ್ತಿಲ್ಲ. ನನಗೆ ನನ್ನ ರಾತ್ರಿ ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ರಿ. ನಾನು ಇಂಟರ್ಫಿಯರ್ ಹಾಕೋ ಇಷ್ಟ ಇಲ್ಲ, ಇಂಟರ್ಫಿಯರು ಆಗೋದಿಲ್ಲ. ಅವ್ರು ಯಾರು ಬಂದು ಅವರ ನೋವು ಏನಾದ್ರು ಹೇಳ್ಕೊಂಡ್ರೆ ಅದಕ್ಕೆ ಏನಾದ್ರು ಪರಿಹಾರ ಕೊಡೋದಾದ್ರೆ ಕಾನೂನು ಚೌಕಟ್ಟಿನಲ್ಲಿ ಏನು ಪರಿಹಾರ ಕೊಡಬೇಕು ಕೊಡೋಣ.
ಎಸ್,
ಸರ್ ಕ ಸರ್ ಕರ್ನ
ನಮಗೆ ಲಾಯರ್ಗಳ ಬಗ್ಗೆ ಗೌರವ ಇದೆ, ಸಾರ್ವಜನಿಕರ ಬಗ್ಗೆ ಗೌರವ ಇದೆ, ಅಧಿಕಾರಿಗಳ ಬಗ್ಗೆನೂ ಗೌರವ ಇದೆ.
ಸರ್ ಸರ್ Keralaದ ಆನೆಗೆ ಆನೆ ಕೊಂದಿದ್ದಕ್ಕೆ Karnataka ದಿಂದ ಪರಿಹಾರ ಕೊಟ್ಟಿದ್ದಾರೆ ಅಂತ ವಿಜೇಂದ್ರ ಎಲ್ಲ ಟ್ವೀಟ್ ಮಾಡಿದ್ದಾರೆ, ಸರ್ಕಾರದ ದುಡ್ಡು ಬೊಕ್ಕಸದ ದುಡ್ಡು.
rahulgandhi ಅವರು ಹೇಳಿದ್ದು ಒಂದೇ ಕಾರಣಕ್ಕೆ ಅನ್ನುವಂಥದ್ದು ಕೂಡ ಇದಾಗಿದೆ.
ನನಗಿನ್ನ ಮಾಹಿತಿ ಇಲ್ಲ, ಮಾಹಿತಿ ಬಂದ್ಮೇಲೆ ಮಾತಾಡೋಣ.
ಸರ್ ಅದೇನ್ ಸರ್ ತುಮಕೂರಲ್ಲಿ ಒಬ್ಬಟ್ಟು ತಿನ್ಸಿರಂತ ಸರ್? ತುಮಕೂರು ಎಂ ಎಂ ಎಲ್ ಎಗಳ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.